ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತ ಶ್ರೀಕಂಠ. ಇತ್ತೀಚೆಗೆ ವಿಕೃತಿ ಮೆರೆಯುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮಾಟ ಮಂತ್ರಕ್ಕೆ ಒಪ್ಪದ ಪತ್ನಿಗೆ ಕುದಿಯುವ ಮೀನಿನ ಸಾರನ್ನ ಮುಖಕ್ಕೆ ಎರಚ್ಬಿಟ್ಟು ಪತಿ ವಿಕೃತಿಯನ್ನ ಮರೆತುಬಿಟ್ಟಿದ್ದಾನೆ. ಪತ್ನಿಗೆ ದೆವ್ವ ಹಿಡಿದಿದೆ ಅಂತ ಮಾಟ ಮಂತ್ರ ಮಾಡಿಸ್ಕೊಂಡು ಬಂದು ತಾಯ್ತ ಕಟ್ಟಿಸ್ಕೊಳ್ಳೋದಕ್ಕೆ ಆಕೆ ಹಿಂದೇಟು ಹಾಕಿದ್ದಕ್ಕೆ ಸಿಟ್ಟಾದ ಪತಿಯೋರ್ವ ಆಕೆ ಮೇಲೆ ಮೀನಿನ ಸಾರನ್ನ ಸುರಿದು ವಿಕೃತಿ ಮೆರೆದಿರುವಂತಹ ಘಟನೆ ಕೇರಳದ ಕೊಲ್ಲಂನಲ್ಲಿ ನಡೆದಿದೆ. ಸದ್ಯ ಆ ಸಂತ್ರಸ್ತೆಯನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಆರೋಪಿ ಪತಿ ಸಜೀರ್ ತಲೆ ಮರೆಸಿಕೊಂಡಿದ್ದಾನೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಹಿಂದೆ ಕೂಡ ಆತ ಪತ್ನಿಯ ಮೇಲೆ ಹಲ್ಲೆ ನಡೆಸಿದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಮಾಟ ಮಂತ್ರದ ಆಚರಣೆಗೆ ನಿರಾಕರಿಸಿದ್ದಕ್ಕೆ ಪತ್ನಿ ಮೇಲೆ ಆತ ಹಲ್ಲೆಯನ್ನ ನಡೆಸಿರುವಂಥದ್ದು. ಕುದಿಯುತ್ತಿದ್ದ ಮೀನಿನ ಸಾರನ್ನ ಮುಖಕ್ಕೆ ಸುರಿದು ಪತಿ ಪರಾರಿ ಆಗ್ಬಿಟ್ಟಿದ್ದಾನೆ. ನೋಡಿ, ಕೇರಳದ ಕೊಲ್ಲಂ ಜಿಲ್ಲೆಯ ಚಡಯಮಂಗಲಂನಲ್ಲಿ ಅಮಾನವೀಯ ಕೃತ್ಯ ನಡೆದಿರುವಂಥದ್ದು. ಮಾಟ ಮಂತ್ರ ನಡೆಸುವಂತಹ ವಿಚಾರಕ್ಕೆ ದಂಪತಿ ಮಧ್ಯೆ ಶುರುವಾದಂತಹ ಕಲಹ ಮಾರಣಾಂತಿಕ ಹಲ್ಲೆಗೆ ತಿರುಗಿದೆ. ಈ ಘಟನೆ ಕೇರಳದ ಕೊಲ್ಲಂ ಜಿಲ್ಲೆಯಲ್ಲಿ ನಡೆದಿದ್ದು, ಮಾಟ ಮಂತ್ರದ ಆಚರಣೆಯಲ್ಲಿ ಭಾಗವಹಿಸೋದಕ್ಕೆ ನಿರಾಕರಿಸಿದ್ದಕ್ಕೆ, ನಿರಾಸಕ್ತಿಯನ್ನ ತೋರಿಸಿದ್ದಕ್ಕೆ ಸಿಟ್ಟಾದಂತಹ ಪತಿರಾಯ 36 ವರ್ಷದ ರೆಜಿಲಾ ಎನ್ನುವಂತಹ ತನ್ನ ಸ್ವಂತ ಪತ್ನಿಗೆ ಮುಖ ಮತ್ತು ಕುತ್ತಿಗೆಗೆ ಕುದಿಯುವ ಮೀನಿನ ಸಾರನ್ನ ಸುರಿದಿರುವಂತಹ ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಇತ್ತೀಚೆಗೆ ಪತಿ ಪತ್ನಿ ನಡೀತಾ ಇರುವಂತಹ ಗಲಾಟೆಗಳೆಲ್ಲವೂ ಕೂಡ ಕೊನೆಗೆ ಕೊಲೆಯಲ್ಲಿ ಅಂತ್ಯವಾಗ್ತಾ ಇದೆ, ಅಥವಾ ಈ ರೀತಿ ಮಾರಣಾಂತಿಕ ಹಲ್ಲೆಯನ್ನು ನಡೆಸ್ತಾ ಇದ್ದಾರೆ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ತನ್ನ ಹೆಂಡತಿ ಬಗ್ಗೆ ತೇಜೋವಧೆ ಮಾಡೋದು ಅಥವಾ ತನ್ನ ಪತಿಯ ಬಗ್ಗೆ ತೇಜೋವಧೆ ಮಾಡುವಂತಹ ಹಲವಾರು ಪ್ರಕರಣಗಳನ್ನ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಆದ್ರೆ ಇದೀಗ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಕುದಿಯುವಂತಹ ಮೀನಿನ ಸಾರನ್ನ ಹೆಂಡತಿಗೆ ಎರಚಿರುವಂಥದ್ದು. ಇನ್ನು ಕೇರಳ ಸಮೀಪದ ವೈಕಲ್ ನಿವಾಸಿ ಸಜೀರ್ ಎನ್ನುವಾತನೇ ಆರೋಪಿ ಅಂತ ಗುರುತಿಸಲಾಗಿದೆ. ಘಟನೆಯ ನಂತರ ಬಂಧನದ ಭೀತಿ ಇರೋದಾಗಿ ಆರೋಪಿ ತಲೆಮರೆಸಿಕೊಂಡಿದ್ದಾನೆ ಎನ್ನುವಂತಹ ಮಾಹಿತಿಯನ್ನ ಸ್ವತಃ ಪೊಲೀಸರೇ ತಿಳಿಸಿದ್ದಾರೆ. ಇನ್ನು ಆತ ಮಾಟ ಮಂತ್ರವನ್ನ ಮಾಡಿಸ್ಕೊಂಡು ಒಂದು ತಾಯ್ತ ತಂದಿರ್ತಾನೆ. ತನ್ನ ಹೆಂಡತಿಗೆ ದೆವ್ವ ಹಿಡಿದು ಬಿಟ್ಟಿದೆ, ಈ ತಾಯ್ತ ಕಟ್ಟಿದ್ರೆ ಅದು ಪರಿಹಾರವಾಗ್ಬಿಡುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಆತ ತಾಯ್ತವನ್ನ ತಂದು ಕೊಟ್ಟಿರ್ತಾನೆ. ಆದ್ರೆ ಅದನ್ನ ಆಕೆ ಹಾಕೊಳ್ಳೋದಕ್ಕೆ ಅಥವಾ ಕಟ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ. ಸಜೀರ್ ವಿರುದ್ಧ ಮಹಿಳೆಯ ಸಂಬಂಧಿಕರು ಕೊಟ್ಟಂತಹ ದೂರಿನ ಪ್ರಕಾರ ನೋಡೋದಾದ್ರೆ, ಇದೇ ಬುಧವಾರ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಆರೋಪಿ ಸಜೀರ್ ಅಚ್ಚಲ್ನಲ್ಲಿರುವಂತಹ ಮಾಟ ಮಂತ್ರ ಮಾಡುವ ವ್ಯಕ್ತಿಯೋರ್ವನನ್ನ ಭೇಟಿ ಮಾಡಿ ಅಲ್ಲಿಂದ ಭಸ್ಮ ಮತ್ತು ತಾಯ್ತವನ್ನ ಮನೆಗೆ ತಂದಿರ್ತಾನೆ. ತದನಂತರದಲ್ಲಿ ತನ್ನ ಪತ್ನಿಗೆ ಕೂದಲನ್ನ ಬಿಚ್ಚಿ ತನ್ನ ಮುಂದೆ ಕುಳಿತುಕೊಳ್ಳುವಂತೆ ಹೇಳಿರ್ತಾನೆ. ಪತ್ನಿಗೆ ಭಸ್ಮವನ್ನ ಹಚ್ಚೋದಕ್ಕೆ ಮತ್ತು ತಾಯ್ತವನ್ನ ಕುತ್ತಿಗೆಗೆ ಕಟ್ಟೋದಕ್ಕೆ ಮುಂದಾಗಿರ್ತಾನೆ. ಆದ್ರೆ ಪತ್ನಿ ಇದಕ್ಕೆ ಕಂಪ್ಲೀಟ್ ಆಗಿ ನಿರಾಕರಿಸ್ತಾಳೆ. ಅಡುಗೆ ಮನೆಯಲ್ಲಿ ಬೇಯ್ತಾ ಇದ್ದಂತಹ ಕುದಿಯುವ ಮೀನಿನ ಸಾರನ್ನ ಈ ವಿಚಾರಕ್ಕೆ ಕೋಪಗೊಂಡಂತಹ ಆಕೆಯ ಪತಿ ಡೈರೆಕ್ಟ್ ಮುಖಕ್ಕೆ ಸುರಿದು ಬಿಟ್ಟಿದ್ದಾನೆ. ಆಕೆಯ ಚೀರಾಟ ನರಳಾಟ ಕೇಳಿ ಅಕ್ಕಪಕ್ಕದ ಮನೆಯವರು ಸ್ಥಳಕ್ಕೆ ದೌಡಾಯಿಸ್ತಾರೆ, ಈ ಮನೆಗೆ ಓಡೋಡಿ ಬರ್ತಾರೆ. ತಕ್ಷಣ ಆಕೆಯನ್ನ ಅಂಚಲ್ನಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಸಂತ್ರಸ್ತೆ ಸದ್ಯ ಅಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ ಎನ್ನುವಂತಹ ಮಾಹಿತಿ ಖುದ್ದು ಎಫ್ಐಆರ್ ನಲ್ಲಿ ದಾಖಲಾಗಿದೆ. ಇನ್ನು ದೆವ್ವ ಹಿಡಿದಿದೆ ಅಂತ ಈತ ಮಾಟ ಮಂತ್ರವನ್ನ ಮಾಡಿಸ್ಕೊಂಡು ಬಂದಿದ್ದಾನೆ. ಪತಿ ತನ್ನ ಪತ್ನಿ ರಜಲಾಗೆ ದೆವ್ವ ಹಿಡಿದಿದೆ ಅಂತ ಹಿಂದೆಯೂ ಕೂಡ ಆರೋಪಿ ಪತ್ನಿ ಮೇಲೆ ಹಲವಾರು ಬಾರಿ ಹಲ್ಲೆಯನ್ನ ನಡೆಸಿದ್ದ. ಸಂತ್ರಸ್ತೆ ಪತಿಯ ವಿರುದ್ಧ ಹಲ್ಲೆ ಆರೋಪದ ಮೇಲೆ ದೂರನ್ನ ನೀಡಿದ್ರು. ಆ ದೂರಿನ ಅನ್ವಯ ಆರೋಪಿಗೆ ಪೊಲೀಸರಿಂದ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಇದೇ ಮೊದಲನೇ ಬಾರಿ ಅಲ್ಲ, ಈ ಹಿಂದೆಯಿಂದಲೂ ಕೂಡ ಆತನದ್ದು ಒಂದೇ ಆರೋಪ, ತನ್ನ ಹೆಂಡತಿಗೆ ದೆವ್ವ ಹಿಡಿದ್ಬಿಟ್ಟಿದೆ ಅಂತ. ಆದ್ರೆ ಆನಂತರವೂ ಆತ ಮತ್ತೆ ಮಾಟ ಮಂತ್ರ ಮಾಡುವವರನ್ನ ಸಂಪರ್ಕಿಸೋದಕ್ಕೆ ಪ್ರಾರಂಭಿಸಿದ್ದಾನೆ. ತನ್ನ ಪತಿ ಅಂಚಲ್ನಲ್ಲಿರುವಂತಹ ಉಸ್ತಾದ್ ಓರ್ವರನ್ನ ಭೇಟಿಯಾದಾಗ ಆಗಾಗ ಭೇಟಿ ಮಾಡ್ತಾ ಇದ್ದಂತಹ ವಿಚಾರ ಕೂಡ ಆಕೆ ಗೊತ್ತಿತ್ತು. ಜೊತೆಗೆ ಅವರೇ ಭಸ್ಮ ಮತ್ತು ತಾಯ್ತವನ್ನ ತನ್ನ ಮೇಲೆ ಪ್ರಯೋಗಿಸೋದಕ್ಕೆ ಸೂಚಿಸಿದ್ರು ಅಂತ ಕೂಡ ರಜಿಲಾ ತಿಳಿಸಿದ್ದಾರೆ. ಒಟ್ಟಾರೆ ನೋಡಿ, ಪತಿ ಪತ್ನಿಯ ನಡುವೆ ನಡೀತಾ ಇರುವಂತಹ ಗಲಾಟೆಗಳು ದಿನೇ ದಿನೇ ಯಾವ ಹಂತಕ್ಕೆ ಹೋಗ್ತಾ ಇದೆ, ಎಂಥೆಂಥ ಸ್ವರೂಪಗಳನ್ನ ಪಡೆದುಕೊಳ್ತಾ ಇದೆ ಅಂತ ಇನ್ನು ಮುಂದೆ ಯಾದ್ರೂ ಇವೆಲ್ಲಕ್ಕೂ ಕೂಡ ಕಡಿವಾಣ ಬೀಳಬೇಕಾಗಿದೆ.